ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat, ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮ ಕಟ್ತಿರುವಂತಹ 1BHK flat. ನಿಮ್ಗೆ ತೋರಿಸ್ತಾ ಇರೋಂತಹ ಜಾಗ ತಮ್ಮ ಅರಸನಹಳ್ಳಿ. ಫ್ರೆಂಡ್, ಇದು ನೋಡಿ, ನಿಮಗೆ ತಮ್ಮ ಅರಸನಹಳ್ಳಿ ಒಳ್ಳೆ ಪೇಂಟ್ ಹೊಡೆದು ನೋಡೋಕ್ಕೆ ಲುಕ್ಕಾಗಿ ಕಾಣಿಸ್ತಾ ಇದೆ. ಔಟ್ಸೈಡ್, ಹೊರಗಡೆ ಮಾತ್ರ. ನೋಡಿ ಫ್ರೆಂಡ್, ನಿಮ್ಗೆ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿ ಪೇಂಟು ಹಾಕಿದ್ದಾರೆ ತಮ್ಮ ಅರಸನಹಳ್ಳಿ. ಫ್ರೆಂಡ್, ಇದು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟಿರುವಂತಹ 1BHK flat Yelahanka ಕ್ಷೇತ್ರ. ಈ ಯಲಹಂಕ ಉಳಿ ಚಿಕ್ಕನಾಯಕನಹಳ್ಳಿ ಏನು ಬರುತ್ತೆ, ಸಮೀಪ ಮುಂದೆ ಬರುವಂತಹ ಯಲಹಂಕ ತಮ್ಮ ಅರಸನಹಳ್ಳಿ ಹೆಸರುಘಟ್ಟ ರಸ್ತೆಯಲ್ಲಿ ಬರುವಂಥ ಜಾಗ ತಮ್ಮ ಅರಸನಹಳ್ಳಿ. ಫ್ರೆಂಡ್, ಇದು ಹಾಗೆ ಒಳಕೋಣ ನೋಡಿ. ಇದು ಸುಮಾರು 740 ಫ್ಲಾಟ್ಗಳು ನಿರ್ಮಾಣ ಆಯ್ತವೆ ಈ ಜಾಗದಲ್ಲಿ ತಮ್ಮ ಅರಸನಹಳ್ಳಿಯಲ್ಲಿ. ನೋಡಿ, ಖಾಲಿ ಆಯ್ತಾ ಇಲ್ವಾ ಅಂತ ನೆಕ್ಸ್ಟು ಸ್ವಲ್ಪ ಆದಮೇಲೆ ನಿಮಗೆ ತಿಳಿಸ್ತೀನಿ. 740 ಫ್ಲಾಟ್ಗಳು ನಿರ್ಮಾಣ ಆಯ್ತವೆ.
ಅರಸನಹಳ್ಳಿ.
ನೋಡಿ, ಇದು 740 ಫ್ಲಾಟ್ಗಳು ನಿರ್ಮಾಣ ಆಗ್ತವೆ. ಸುಮಾರು ಎ ಇಂದ ಹಿಡಿದು ಝೆಡ್ಗನ A B C D E F G F ಆ ಥರ ಬ್ಲಾಕ್ಗಳಿದ್ದಾವೆ. ಝೆಡ್ಗನ ಇದೆ ಫ್ರೆಂಡ್. ಒಂದೊಂದು ಬ್ಲಾಕಲ್ಲೂ 16 ಮನೆಗಳು ಇದ್ದಾವೆ. G+3 ಹಂತದಲ್ಲಿ ನಿರ್ಮಾಣ. 14 ಮನೆಗಳು. ಇದರಲ್ಲಿ ನಾಲ್ಕು ಒಂದು ಬ್ಲಾಕ್, ಮೇಲ್ಗಡೆ ಫ್ಲೋರಲ್ಲಿ ನಾಲ್ಕು, ಮೇಲ್ಗಡೆ ಫ್ಲೋರಲ್ಲಿ ನಾಲ್ಕು, ಮೇಲ್ಗಡೆ ನಾಲ್ಕು, ಫ್ಲೋರಲ್ಲಿ ನಾಲ್ಕು. ಫ್ರೆಂಡ್, ಇದು ನೋಡಿ, ಟೈಲ್ಸ್ ಹಾಕಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಆ ಥರ ಗ್ರಾನೈಟ್ ಹಾಕಿದ್ದಾರೆ ತಮ್ಮ ಅರಸನಹಳ್ಳಿಯಲ್ಲಿ. ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್.
ತಮ್ಮ ಅರಸನಹಳ್ಳಿ.
ಫ್ರೆಂಡ್, ಹಾಗೆ ಸ್ವಲ್ಪ ಹೋಗೋಣ. ಇನ್ನು ರಸ್ತೆ ಕಾಮಗಾರಿಕೆ ನಡಿಬೇಕಾಗಿದೆ. ಫ್ರೆಂಡ್, ಈಗ ಏನು ನಿಮಗೆ ರೂಮ್ಸ್ಗಳೆಲ್ಲ ತೋರಿಸ್ತೀನಿ. ಎಷ್ಟು ಗ್ರಾನೈಟ್ ಹಾಕಿದ್ದಾರೆ ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 1BHK flat ಎಲ್ಲ ರೆಡಿಯಾಗಿ ಈ ಬ್ಲಾಕಲ್ಲಿ ಬೀಗ ಹಾಕ್ಬಿಟ್ಟಿದ್ದಾರೆ. ಒಂದು ರೂಮ್ ಮಾತ್ರ ಬಿಟ್ಟಿದ್ದಾರೆ ಅನಿಸುತ್ತೆ. ಇನ್ನು ಎಲ್ಲ ಕಂಪ್ಲೀಟ್.
ಫ್ರೆಂಡ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತಮ್ಮರಸನಹಳ್ಳಿ ಒಂಥರ ಹಾಲು ವಿಶಾಲವಾಗಿ ಕಾಣಿಸ್ತದೆ. ಅಂದರೆ ಅಷ್ಟೇ ಇರುತ್ತೆ, ಬಟ್ ಇದು ಉದ್ದ ಇಲ್ಲ, ಅಗ್ಲ ಜಾಸ್ತಿ ಇದೆ. ಈ ಬೇರೆ ಕಡೆ ಹೋದರೆ ಉದ್ದ ಇರುತ್ತೆ, ಇದು ಅಗ್ಲ ಇರೋದ್ರಿಂದ ಒಂದು ಹಾಲು ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ ಇದು. ಬನ್ನಿ, ಹಾಗೆ ಕಿಚನ್ ರೂಮು ಸಕ್ಕತ್ತಾಗೈತೆ ಫ್ರೆಂಡ್. ಇದು ತಮ್ಮನರಸನಹಳ್ಳಿ ಕಿಚನ್ ರೂಮಲ್ಲೂ ಹುಷಾರಾಗಿದೆ. ಅಲ್ಲೂ ಒಂದು ಕೂತ್ಕೊಂಡು ಊಟ ಮಾಡ್ಬೋದು ಅಂತಂದ್ರೆ ಜಾಗ ಹಿಡಿಯುತ್ತೆ ಫ್ರೆಂಡ್. ಕಿಚನ್ ರೂಮ್ ವೆದರ್ ಚೆನ್ನಾಗಿದೆ ಫ್ರೆಂಡ್ ಇದು ಗಾಳಿ. ಬೆಡ್ರೂಮು ಇದು ಸ್ಕ್ವೇರ್ ಫೀಟ್ ಎಲ್ಲ ಬಂದಿದೆ. 300 ಸ್ಕ್ವೇರ್ ಫೀಟಲ್ಲಿ ಒಳಗಡೆ ಇದು ಬರುತ್ತೆ. 290 300 ಒಳಗಡೆ ಸ್ಕ್ವೇರ್ ಫೀಟಲ್ಲಿ ಬರುತ್ತೆ ಇದು ಫ್ರೆಂಡ್. ಇದು ಟಾಯ್ಲೆಟ್ ರೂಮು ಇನ್ನೂ ಫಿಟ್ ಆಗಿಲ್ಲ. ಮನೆ ನೋಡಿ ಫ್ರೆಂಡ್, ಇದು ತಮ್ಮರಸನಹಳ್ಳಿ. ಆ ಮೆಟ್ಲಿಗೂ ಸಹ ಇಲ್ಲಿ ಗ್ರಾನೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡೋಕ್ಕೆ ಒಳ್ಳೆ ಲುಕ್ಕಾಗಿ ಕಾಣಿಸ್ತಿದೆ. ಇವ್ರು ಹೊಡೆದಿರೋಂಥ ಪೇಂಟಿಂಗ್ಗೆ, ಇವ್ರು ಹಾಕಿರೋಂಥ ಗ್ರಾನೈಟ್ಸ್ಗೆ ಮನೆ ಚೆನ್ನಾಗಿ ಕಾಣಿಸ್ತಾ ಇದೆ.
ಏನು ಟೈಲ್ಸ್ ರೀ, ಸಕ್ಕತ್ತಾಗೈತಿ.
ಈಗ ಫಸ್ಟ್ ಫ್ಲೋರ್ ನೋಡೋಣ ನಾವು. ಫಸ್ಟ್ ಫ್ಲೋರಲ್ಲಿ ಅಂತ ಫ್ರೆಂಡ್, ಈ ಬ್ಲಾಕಲ್ಲಿ ಏನಿದೆಯೋ ಇದು ಫುಲ್ಲು ಕಂಪ್ಲೀಟಾಗಿ ಆಗಿದೆ. ಆದರೆ ಈ ಕಡೆ ಬ್ಲಾಕಲ್ಲಿ ಇನ್ನೂ ಪೇಂಟ್ ಹೊಡಿಬೇಕು, ಟೈಲ್ಸ್ಗಳೆಲ್ಲ ಹಾಕ್ಬೇಕಾಗುತ್ತೆ. ಫಸ್ಟ್ ಫ್ಲೋರು ಎಲ್ಲ ರೆಡಿ ಮಾಡಿ ಬಿಡಾಕ್ಬಿಟ್ಟಿದ್ದಾರೆ. ಇನ್ನೇನು ಚಿಲ್ಲರೆ ಕೆಲಸ ಮಾತ್ರ ಇಲ್ಲಿರೋದು ಈ ಬ್ಲಾಕಲ್ಲಿ ಫ್ರೆಂಡ್. ಇದು ಸುಮಾರು ಇಲ್ಲಿ ಇನ್ನೂ ಆ ಕಡೆ ಫ್ಲೋರ್ಗಳು ಕಟ್ಟಬೇಕು, ಬಟ್ ಈ ಬ್ಲಾಕ್ ಮಾತ್ರ ಚೆನ್ನಾಗಿ ಎಲ್ಲ ರೆಡಿ ಆಗಿದೆ. ಈ ಸರ್ಕಾರ ಸ್ಕೀಮ್ ಇದು, ಸರ್ಕಾರ ಕೊಡುವಂತಹ ಸ್ಕೀಮ್ ಇದು ಫ್ರೆಂಡ್. ಇದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ನೀವು ಬುಕ್ ಮಾಡ್ಕೋಬೋದು 1 BHK flat. ಏನು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ರಾಜ್ಯ ಕರ್ನಾಟಕ ಗೌರ್ಮೆಂಟಿನಲ್ಲಿ ಸಿಗುತ್ತಂಥ ಜಾಗ. ಬಟ್ ಇದು ಟೋಟಲ್ ಅಮೌಂಟು ಈಗ ಜಾಸ್ತಿ ಮಾಡಿದ್ದಾರೆ, 13,20,000. ನಿಮಗೆ ಸಬ್ಸಿಡಿ ಸಿಗುತ್ತೆ ಸರ್ಕಾರದಿಂದ. ಸಬ್ಸಿಡಿ ಹೊರತುಪಡಿಸಿ ಇದು 9,20,000 SC ST ಬೀಳುತ್ತೆ. ಅದೇ ಥರ ಜನರಲ್ ಕ್ಯಾಟಗಿರಿಗೆ
ಲೋನ್ ಏನೂ ಕರೆದಿಲ್ವ ನಿಮಗೆ?
10 ಲಕ್ಷ, 10.5 ಲಕ್ಷ ಬೀಳುತ್ತೆ.
ಲೋನ್ ಅಂದರೆ ಅಲರ್ಟ್ ಆಗಿದೆ ಇದು.
ಹಾಂ.
ಕ್ವಾರ್ಟರ್ಸ್ ಅಲರ್ಟ್ ಆಗಿದೆ, ಲೋನ್ ಇನ್ನೂ ಇದು ಮಾಡ್ಕೊಂಡಿಲ್ಲ.
ಲೋನು.
ಮನೆ ಚೆನ್ನಾಗಿದೆ. ಗೌರ್ಮೆಂಟಿಂದ ಸ್ಕೀಮು ಚೆನ್ನಾಗಿದೆ.
ಹ್ಞೂ.
ಎಷ್ಟು ನಿಮ್ಮದು? 11.20, 13.5 Amount total?
ಏನು? 13 ಜನ.
ಹಾಂ
ಹ್ಞೂ.
ಮೇಡಮ್, ನಿಮ್ಮದು ಇದು
ಸಾಲ ದೊಡ್ಡದಾಗಿದೆ, ಚೆನ್ನಾಗಿದೆ.
ಒಂದು ಫ್ಯಾಮಿಲಿ ಮಾಡಿ.
ಓ, ನಮ್ಮ ಫ್ಯಾಮಿಲಿ ಮಕ್ಕಳು.
ಯಾವ ಬೆಂಗಳೂರಲ್ಲಿ ಸಿಗುತ್ತಾ ಇದೆ ಇಷ್ಟು ಕಮ್ಮಿ ಬೆಲೆಗೆ?
ಹ್ಞೂ, ಇಷ್ಟು ಕಮ್ಮಿ ಬೆಲೆಗೆ ಸಿಕ್ಕಲ್ಲ.
ನಿಮ್ಮ ಗಾಡಿಗಳೇನಾ?
ಹ್ಞೂ.
ಫ್ರೆಂಡ್, ಹಾಗೆ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ. ಫ್ರೆಂಡ್, ಇಲ್ಲಿ ಏನು ತಮ್ಮಸ್ನಲ್ಲಿ ಇದು ಒಳ್ಳೆ ಲುಕ್ಕಾಗಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಫ್ರೆಂಡ್, ಇದು ಚೆನ್ನಾಗಿ ಗಾಳಿ ಹೊಡಿತಾ ಇದೆ. ಫ್ರೆಂಡ್, ಇದು ತಮ್ಮಸನಲ್ಲಿ. ಫ್ರೆಂಡ್, ಇದು ಇನ್ನೂ ಆ ಸೈಡು ಕಾರ್ಯ ನಡಿಬೇಕಾಗಿದೆ. ಇನ್ನು ಈ ಬ್ಲಾಕ್ಗಳು ಮಾತ್ರ ಇಲ್ಲಿ ಕಂಪ್ಲೀಟ್ ಎಲ್ಲ ನಡೆದಿದೆ. ಈ ಸದ್ಯಕ್ಕೆ ಈಗ 704 ಮನೆಗಳು ಇದ್ದಾವೆ ನಿರ್ಮಾಣ. 704 ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ನೋಡಿ, ತುಂಬ ಚೆನ್ನಾಗಿ ತಮ್ಮರಸನಹಳ್ಳಿ. ಫ್ರೆಂಡ್, ಇನ್ನೂ ಸ್ವಲ್ಪ ಖಾಲಿ ತೋರಿಸ್ತಾ ಇದೆ ತಮ್ಮ ಅರಸನಹಳ್ಳಿಯಲ್ಲಿ. ಇನ್ನೂ ಅರ್ಜಿ ಹಾಕೊಂಡು ನೀವು ತಗೊಳ್ಳೋಂಥವ್ರು ನೀವು ತಗೊಬೋದು. ತಮ್ಮರಸನಹಳ್ಳಿ 1BHK flat. Friend, ಇದು ನಿಜ ಇನ್ನೂ ಒಂದು ಸ್ವಲ್ಪ ಆದಷ್ಟು ಕೆಲಸ ನಡಿಬೇಕಾಗಿದೆ. ಇಲ್ಲಿ ಇವ್ರು ಹೇಳೋ ಪ್ರಕಾರ ಇನ್ನೂ ಕೆಲಸ ನಡೀತಾ ಇದೆ. ಇನ್ನೂ ಜಾಸ್ತಿ ಅಷ್ಟು ನಡೀತಾ ಇಲ್ಲ, ಕೆಲಸ ನಡೀತಾ ಇದೆ. ಪೇಂಟಿಂಗ್ ಕೆಲಸ ಮತ್ತು ಗ್ಲಾಸ್ ಟೈಲ್ಸ್ ಕೆಲಸಗಳು ಈ ಥರ ಕೆಲಸಗಳು ನಡೀತಾ ಇದ್ದಾವೆ. ಆದರೆ ಇಲ್ಲಿ ಫ್ಲೋರ್ಗಳು ಎದ್ದೇಳೋದು ಇನ್ನೂ ಸ್ವಲ್ಪ ಫ್ಲೋರ್ಗಳು ಎದ್ದೇಳಬೇಕು ಎನ್ನುವಂತ ತಿಳಿಸ್ತಾ ಇದ್ದಾರೆ. ಇನ್ನು ಒಳಗಡೆ ಕೆಲಸ ಎಲ್ಲ ನಾವು ಮಾಡ್ತಾಯಿದ್ವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಸರ್ಕಾರದಿಂದ ಹಣ ಬಿಡುಗಡೆ ಆಗಬೇಕು ನಮಗೆ, ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಮಾಹಿತಿ ಕೊಟ್ಟರು. ಫ್ರೆಂಡ್, ಇದು ಏನು ನಿಮಗೆ ತಿಳಿಸ್ತಾ ಇದ್ದೀನೋ ಇದು ತಮ್ಮರಸನಹಳ್ಳಿ. ಈ ಫ್ಲೋರ್ ಮಾತ್ರ ಇಲ್ಲಿ ಚೆನ್ನಾಗಿ ಪೇಂಟೇ ಆಗಲಿ ಟೈಲ್ಸೇ ಆಗಲಿ ಎಲ್ಲ ಚೆನ್ನಾಗೈತೆ. ನೋಡೋಕ್ಕೆ ಜಬರ್ದಸ್ತ್ ಕಾಣಿಸ್ತೈತೆ ತಮ್ಮರಸನಹಳ್ಳಿ ಯಲಹಂಕ ಕ್ಷೇತ್ರದಲ್ಲಿ ಅಂತಲೇ ಹೇಳ್ಬೋದು ಫ್ರೆಂಡು.
ಫ್ರೆಂಡ್, ಇದು ಎ ಬ್ಲಾಕು 704 ಇದೆ ಸುಮಾರು. ಇಲ್ಲಿ ನೀರಿನ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತಂದರೆ, ಇಲ್ಲಿ ನಾಲ್ಕು ಬೋರ್ಗಳು ಇರ್ತಾವಂತೆ ಫ್ರೆಂಡ್. ಇಲ್ಲಿ ಅವ್ರು ಹೇಳೋ ಪ್ರಕಾರ ನೀರಿನ ವ್ಯವಸ್ಥೆ ನಾಲ್ಕು ಬೋರ್ ಇದ್ದಾವೆ. ನಾಲ್ಕು ಬೋರಲ್ಲೂ ಸಹ ನೀರು ಒಳ್ಳೆ ನೀರು ಸಿಕ್ಕಿದೆ. ಇದರಲ್ಲಿ ಏನು ತೊಂದರೆ ಇಲ್ಲ. ಸಂಪು ಅಂದರೆ ತೊಟ್ಟಿ, ದೊಡ್ಡ ಎಲೆಕ್ಟ್ರಿಕ್ ಸಂಪು ಮಾಡಿದ್ವಿ, ಅದು ಸಹ ಇದೆ. ನೀರಿನ ಅಷ್ಟೇನು ಸಮಸ್ಯೆ ಆಗಲ್ಲ ಅಂತ ಇಲ್ಲೇ ಸಹ ತಿಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ಭಾನುವಾರದಿಂದ ಸುಮಾರು ಜನ ನೋಡೋಕ್ಕೆ ಬಂದಿದ್ದರು ಫ್ಲಾಟ್ಗಳೆಲ್ಲ.